ಹಾಯ್ ಫ್ರೆಂಡ್ಸ್, ಇವತ್ತು ಎಲ್ಲರಿಗೂ ತಮ್ಮನೇಲಿ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಈಗ ಯುವ ನಿಧಿ ಬಗ್ಗೆ ಆಗಿರುತ್ತೆ. ಈ ಒಂದು yuva nidhi scheme ನಾನು ನಿಮಗೆ ಲಾಸ್ಟ್ ಟೈಮ್ ಎರಡು ವಿಡಿಯೋ ಮಾಡಿದ್ದೆ, ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ ಅಂತ. ಫೈನಲಿ yuva nidhi application start ಆಗಿರುವಂಥದ್ದು. ಯಾವ ರೀತಿ ನೀವು ಅರ್ಜಿನ ಹಾಕೋಬೇಕು ಮತ್ತು ಏನೇನು ದಾಖಲಾತಿ ಬೇಕು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನಿಮಗೆ ಈ ಥರ ಒಂದು ಸರ್ವಿಸ್ ವಿಂಡೋ ಓಪನ್ ಆಗುತ್ತೆ, ನೀವು ಚೆಕ್ ಮಾಡ್ಕೋಬೋದು ಬೇಕಾದ್ರೆ. ನೋಡಿ, ಇಲ್ಲಿ ಓಪನ್ ಆಗ್ತಿದ್ದಂಗೆ ನಿಮಗೆ ಇಲ್ಲಿ ಆಲ್ ಸರ್ವಿಸಸ್ ಅವೈಲಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ನಿಮಗೆ ಇಲ್ಲಿ ಸರ್ಚ್ ಬಾರ್ ಇದೆಯಲ್ಲ, ಈ ಒಂದು ಸರ್ಚ್ ಬಾರಲ್ಲಿ ನೀವು ಯುವ ನಿಧಿ ಅಂತ ಟೈಪ್ ಮಾಡಬೇಕಾಗತ್ತೆ. ನಾನು ಚೆಕ್ ಮುಗು ನೋಡಿ, ಯುವ ನಿಧಿ ಅಂತ. ಸೊ ಯುವ ನಿಧಿ ಅಂತ ನೀವು ಹಾಕ್ತಿದ್ದಂಗೆ ನಿಮ್ಗೆ ನೋಡ್ಕೋಬೋದು ಇಲ್ಲಿ Department of Industrial Training and Employment ಅಂತ. ಸೊ ಈ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ application for Yuvanidhi scheme, Yuvanidhi ಯೋಜನೆಗೆ ಅರ್ಜಿ ಅಂತ ಏನಿದೆ, ಈ ಒಂದು ಯುವ ನಿಧಿಗೆ ಅರ್ಜಿ ಆಗಿರುತ್ತೆ. ಈ ಒಂದು ಆಪ್ಷನ್ ಏನಿದೆ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ನಿಮಗೆ ಈ ರೀತಿಯಾದಂಥ ಒಂದು ಪೇಜು ಓಪನ್ ಆಗ್ತಾ ಇದೆ, ನೋಡ್ಕೋಬೋದು ಇಲ್ಲಿ. ಸೊ ಕರ್ನಾಟಕ ಸರ್ಕಾರ ಯುವ ನಿಧಿ ಅಂತ ಏನಿದೆ, ಸೊ ಈ ಒಂದು ಯುವ ನಿಧಿ ಆಗಿರುತ್ತೆ. ನಾವು ಇಲ್ಲಿ ಮೇಲ್ಗಡೆ ನೋಟಿಫಿಕೇಶನ್ ಹೋಗ್ತಾ ಇದೆ, ನೋಡ್ಕೋಬೋದು ನೀವು. ನೀವು ಅಪ್ಲಿಕೇಶನ್ ಯಾವಾಗ ಹಾಕ್ತೀರಾ, ಸೊ ಅಪ್ಲಿಕೇಶನ್ ಹಾಕೋ ಒಂದು ಮೂರು ದಿನದ ತನಕನೂ ನಿಮಗೆ ಡ್ರಾಫ್ಟಲ್ಲಿ ಸೇವ್ ಆಗಿರುತ್ತೆ ಫುಲ್ ಸಬ್ಮಿಟ್ ಮಾಡೋದಕ್ಕೆ. ಅದಾದಮೇಲೆ ನಿಮಗೆ ಮೂರು ದಿನ ಆದಮೇಲೆ ಆಫ್ಟರ್ ನಿಮಗೆ ಅಪ್ಲಿಕೇಶನ್ ಹಾಕಿ ನೀವು ಕಂಟಿನ್ಯೂ ಮಾಡಿ ಸಬ್ಮಿಟ್ ಮಾಡಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಡಿಲೀಟ್ ಆಗ್ತಾನೆ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನಿಮಗೆ ಒಂದು ಯುವ ನಿಧಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನೇನೆಲ್ಲ ಬೇಕಾಗ್ಬೋದು ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನ ನಿಮಗೆ ಇಲ್ಲೇ ಒಂದು ಸಿಂಪಲ್ ಆಗಿ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಮೊದಲನೇದಾಗಿ ಒಂದು ಸೆಲ್ಫ್ ಡಿಕ್ಲರೇಷನ್ ಕನ್ಸೆಂಟ್ ಫಾರ್ಮ್ ಆಗಿರುತ್ತೆ, ಇದು ಕನ್ಸೆಂಟ್ ಫಾರ್ಮ್ ಇದೆ. ಈ ಒಂದು ಸ್ವಯಂ ಘೋಷಣಾ ಒಪ್ಪಿಗೆ ಪತ್ರ ಅಂತ. ಈ ಒಂದು ಒಪ್ಪಿಗೆ ಪತ್ರದಲ್ಲಿ ನೀವು ನೋಡ್ಕೋಬೋದು ಯಾರ್ಯಾರು ಹಾಕ್ಬೋದು. ನಾನು ಕರ್ನಾಟಕದ ಗೃಹವಾಸಿಯಾಗಿರುತ್ತೇನೆ, ಅಂದರೆ ನಾವು ಕರ್ನಾಟಕದಲ್ಲೇ ವಾಸವಾಗಿದ್ದೀವಿ ಅಂತ ಅರ್ಥ. ಸೊ ಆ ವಾಸ ವಾಸವಾಗಿದ್ದರೆ ಮಾತ್ರನೇ ಈ ಒಂದು ಅಪ್ಲಿಕೇಶನ್ ಅದಕ್ಕೆ ಅರ್ಹತೆ ಇರುತ್ತೆ, ಇಲ್ಲಾಂದರೆ ಅರ್ಹತೆ ಇರೋದಿಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಶೈಕ್ಷಣಿಕ ವರ್ಷದಲ್ಲಿ ನಾನು ಡಿಪ್ಲೊಮೊ ಅಥವಾ ಪದವಿಯಲ್ಲಿ ಉತ್ತೀರ್ಣನಾಗಿದ್ದೇನೆ. ಅಂದರೆ ನೀವು ಎರಡು ಸಾವಿರದ ಇಪ್ಪತ್ತ್ಮೂರನೇ ಶೈಕ್ಷಣಿಕ ವರ್ಷ ಏನಿದೆ ಆ ವರ್ಷದಲ್ಲಿ ನೀವು ಡಿಪ್ಲೊಮೊ ಅಥವಾ ಪದವಿ ಏನು ಪಡೆದಿರ್ತೀರ ಅದನ್ನು ಪಾಸಾಗಿರಬೇಕಾಗತ್ತೆ. ಜೊತೆಗೆ ನೀವು ನಾನು ಉನ್ನತ ಶಿಕ್ಷಣವನ್ನು ವ್ಯಾಸಂಗ ಮಾಡುತ್ತಿಲ್ಲ, ನೀವೇನಾದ್ರು ಡಿಪ್ಲೊಮೊ ಆದಮೇಲೆ ನೀವು ಹೈಯರ್ ಎಜುಕೇಷನ್ ಅಂತನೋ ಇಲ್ಲ ನೀವು ಡಿಗ್ರಿ ಆದಮೇಲೆ ಒಂದು ಮಾಸ್ಟರ್ ಡಿಗ್ರಿ ಮಾಡೋಕ್ಕಾಗಿ ನೀವು ಹೋಗುವಂತಿಲ್ಲ. ಅಂದರೆ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಈ ಒಂದು ಮಾಸ್ಟರ್ ಡಿಗ್ರಿಯಲ್ಲಿ ಉನ್ನತ ವ್ಯಾಸಂಗನ ನೀವು ಮಾಡ್ತಿರಬಾರ್ದು. ಮಾ ಅಕಸ್ಮಾತ್ ನೀವು ಮಾಡ್ತಿದ್ರೆ ಇದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಹಾಗಾಗಿ ನಾನು ಉನ್ನತ ವ್ಯಾಸಂಗ ಒಂದು ಉನ್ನತ ಶಿಕ್ಷಣ ವ್ಯಾಸಂಗನ ಮಾಡ್ತಾ ಇಲ್ಲ ಅಂತ ನೀವು ಸರ್ಟಿಫೈಡ್ ಮಾಡಬೇಕು. ಅದಾದಮೇಲೆ ನಾನು ಸ್ವಯಂ ಉದ್ಯೋಗಿ ಅಲ್ಲ ಅಂದರೆ ನೀವು ಯಾವುದೇ ರೀತಿಯಾದಂಥ ಒಂದು ಸೆಲ್ಫ್ ಎಂಪ್ಲಾಯ್ಡ್ ಆಗಿರ್ಬೋದು, ಒಂದು ಸ್ವಂತ ಉದ್ಯೋಗ ಆಗಿರ್ಬೋದು, ಇಲ್ಲ ಬೇರೆ ಕಡೆ ಒಂದು ಕೆಲಸ ಮಾಡ್ತಿರುವಂಥದ್ದಾಗಿರ್ಬೋದು, ಇದ್ಯಾವುದು ಮಾಡ್ತಿರಬಾರ್ದು ಈ ಒಂದು ಯೋಜನೆ ಪಡಿಬೇಕು ಅಂತಂದರೆ.
ಅದಾದಮೇಲೆ ನಾನು E S I P F ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನು ಫಲಾನುಭವಿ ಅಲ್ಲ. ಅಂದರೆ ನೀವು ಯಾವುದೇ ರೀತಿಯಂಥ E S I P F ಏನಿರುತ್ತೆ ಆ ಒಂದು ಇ ಎಸ್ ಐ ಪಿ ಎಫ್ನ ನೀವು ಪಡ್ಕೋತಾ ಇರಬಾರ್ದು. ಸೊ ನೀವು ಪಡ್ಕೋತಾ ಇದ್ದೀರಾ ಅಂದರೆ ನೀವು ಆಲ್ರೆಡಿ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀರಾ ಅಂತ. ಸೊ ಹಾಗಾಗಿ E S I P F ಇತ್ತು ಅಂತಂದರೆ ನಿಮಗೆ ಈ ಒಂದು ಜಾಬು, ಈ ಒಂದು ಸ್ಕೀಮ್ ಏನಿದೆ ಈ ಒಂದು ಸ್ಕೀಮ್ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ಉದ್ಯೋಗಿನಿ ಅಲ್ಲ, ಅಂದರೆ ಉದ್ಯೋಗಿ ಅಲ್ಲ ಅಂತಂದರೆ ನೀವು ಸರ್ಕಾರಿ ಆಗಿರ್ಬೋದು, ಖಾಸಗಿ ಕ್ಷೇತ್ರ ಆಗಿರ್ಬೋದು, ಈ ಯಾವುದೇ ಒಂದು ಕ್ಷೇತ್ರದಲ್ಲೂ ನೀವು ಉದ್ಯೋಗನ ಮಾಡ್ತಿಲ್ಲ ಅನ್ನುವಂಥ ಒಂದು ಸರ್ಟಿಫಿಕೇಟ್ನ ನೀವಿಲ್ಲಿ ಮಾಡಿಕೊಡ್ಬೇಕಾಗತ್ತೆ. ಇದಿಷ್ಟು ನಿಮಗೆ ಒಂದು ಸೆಲ್ಫ್ ಡಿಕ್ಲರೇಷನ್ ಒಂದು ಕನ್ಸೆಂಟ್ ಆಗಿರುತ್ತೆ. ಅದಾದಮೇಲೆ ನಿಮಗೆ ಇಲ್ಲಿ ಕೆಳಗಡೆ ನೋಡ್ಕೋಬೋದು, ನೀವು ಒಂದು ಯುವ ನಿಧಿ ಮಾರ್ಗಸೂಚಿಗಳ ಅರ್ಜಿಯನ್ನು ಭರ್ತಿ ಮಾಡಿರುವ ಮಾಹಿತಿಯು ಸತ್ಯವಾಗಿರುತ್ತದೆ ಮತ್ತು ತಪ್ಪೆಂದು ಕಂಡುಬಂದಲ್ಲಿ ನಾನು ಕಾನೂನಾತ್ಮಕ ಕ್ರಮಕ್ಕೆ ಬದ್ಧನಾಗಿದ್ದು ನನ್ನ ಅರ್ಜಿ ಮತ್ತು ಪ್ರಯೋಜನಗಳ ತಿರಸ್ಕಾರ ಮಾಡಬಹುದು. ಅಂದರೆ ನೀವು ಹೇಳ್ತಿರೋದು, ನೀವೇನು ಸ್ವ ಸ್ವಯಂ ಘೋಷಣೆಯನ್ನು ಮಾಡ್ತಿದ್ರೆ ಎಲ್ಲ ಸರಿಯಾಗಿರಬೇಕು. ಅಕಸ್ಮಾತ್ ಏನಾದ್ರು ನೀವು ತಪ್ಪು ಮಾಹಿತಿ ಕೊಟ್ಟು ಅರ್ಜಿನ ಪಡ್ಕೋತೀನಿ ಅಂತಂದರೆ ನೀವು ಒಂದು ಈ ಯೋಜನೆಗೆ ನೀವು ಅರ್ಹತೆನ ಪಡ್ಕೊಳ್ಳೋದಿಲ್ಲ. ಜೊತೆಗೆ ನಿಮಗೆ ಅದೇ ಒಂದು ಈ ಥರ ಏನೋ ತಪ್ಪು ಮಾಹಿತಿ ಕೊಟ್ಟೇನೋ ಪಡ್ಕೊಂಡಿದ್ದೆ ಆದರೆ ನಿಮಗೆ ದಂಡನೂ ಸಹ ಆಗ್ತಾ ಹೋಗ್ತಾರೆ. ಹಾಗಾಗಿ ನೀವೊಂದು ಯೋಜನೆಯ ಸಂಬಂಧಪಟ್ಟಂಗೆ ಏನಿರುತ್ತೆ ಅದನ್ನೆಲ್ಲ ಕಂಪ್ಲೀಟಾಗಿ ನೋಡ್ಕೋಬೇಕಾಗಿರುತ್ತೆ. ಈ ಗೈಡ್ಲೈನ್ಸ್ ಎಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ನೀವು ಇಲ್ಲಿ ಎಸ್ ಆರ್ ನೋ ಅಂತ ಕೊಡಬೇಕಾಗತ್ತೆ. ನೋಡಿ, ನೀವು ಎಸ್ ಅಂತ ಕೊಡ್ತು ಅಂತಂದರೆ ನಿಮಗೆ ಒಂದು ಅಪ್ಲಿಕೇಶನ್ ಡೀಟೇಲ್ಸ್ ಏನಿದೆ ಈ ಒಂದು ಅಪ್ಲಿಕೇಶನ್ ಡೀಟೇಲ್ಸ್ ಎಲ್ಲ ನಿಮಗೆ ಅಥೆಂಟಿಕೇಷನ್ ಆಗ್ತಾ ಇರುತ್ತೆ. ನೀವು ನೋಡ್ಕೋಬೋದು, ನಾನು ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನಿಮಗೆ ಆಧಾರ್ ಅಥೆಂಟಿಕೇಷನ್ ಏನಿದೆ, ನಿಮ್ಮ ಆಧಾರ್ ಅಥೆಂಟಿಕೇಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ನಂಬರ್ ಮತ್ತು ಆಧಾರ್ ಕಾರ್ಡ್ಗೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಹಾಕ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಇದಾಗ್ತಾ ಇರುತ್ತೆ, ನಿಮಗೆ ಫ್ಲೆಚ್ ಆಗುತ್ತೆ ಡೀಟೇಲ್ಸು. ಆ ಡೀಟೇಲ್ಸ್ ಫ್ಲೆಚ್ ಆಗ್ತಿದ್ದಂಗೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಜೆಂಡರು ಮತ್ತು ನಿಮ್ಮ ಫೋಟೋ ಏನಿದೆ, ನಿಮ್ಮ ಅಡ್ರೆಸ್ಸು ಪ್ರತಿಯೊಂದೂ ಸಹ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಫ್ಲೆಚ್ ಆಗ್ತಾನೆ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಕೋಬೋದು. ನೀವು ಬೇಕಾದ್ರೆ ಚ ನಾನು ನಿಮಗೆ ಒಂದು ಒಂದು ಅಪ್ಲೋಡ್ ಮಾಡು ಸಹ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಫುಲ್ ಡೀಟೇಲ್ಗಳನ್ನ ಕೊಡ್ತಾಯಿದ್ದೀನಿ, ಆ ಡೀಟೇಲ್ಸ್ಗಳನ್ನ ಇದು ಮಾಡ್ಕೊಳ್ಳಿ. ನಿಮಗೆ ಪರ್ಮನೆಂಟ್ ಅಡ್ರೆಸ್ ಏನಿರುತ್ತೆ ಅದಾದಮೇಲೆ ನೀವು ಒಂದು ಕರೆಂಟ್ ಅಡ್ರೆಸ್ಸು ಅದೇ ಇದೆಯಾ ಇಲ್ಲ ಬೇರೆ ಇದೆಯಾ ಅಂತ ಕೇಳುತ್ತೆ. ಅದೇ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂತಂದರೆ ನೋ ಅಂತ ಕೊಟ್ಟು ನೀವು ಈಗೇನಿರುತ್ತೆ ಸೊ ನೀವು ಕರೆಂಟ್ ಅಡ್ರೆಸ್ಸು ಸೇಮ್ ಅಡ್ರೆಸ್ ಇದೆ ಏನಿದೆಯಾ ಆ ಅಡ್ರೆಸ್ನ ನೀವು ಇಲ್ಲಿ ಫಿಲ್ ಮಾಡ್ತಾ ಇರಬೇಕಂತೆ. ಫಿಲ್ ಮಾಡಿದ್ಮೇಲೆ ನಿಮ್ಮ ಒಂದು ಡಿಸ್ಟಿಕ್ಕು, ಯಾವ ಒಂದು ಜಿಲ್ಲೆ ನಿಮ್ಮದು, ಯಾವ ಜಿಲ್ಲೆ, ಯಾವ ತಾಲೂಕು ಮತ್ತು ಏ ಒಂದು ನಿಮ್ಮ ಒಂದು pin code, area pin code ಏನಿದೆ ಆ ಒಂದು ಪಿನ್ ಕೋಡ್ನ ನೀವು ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ನಿಮ್ಮದು ಎಜುಕೇಷನ್ ಡೀಟೇಲ್ಸು, ನಿಮ್ಮ ಎಜುಕೇಷನ್ ಡೀಟೇಲ್ಸ್ ಏನಿದೆ, ವಿದ್ಯಾರ್ಹತೆ, ನೀವೇನೇನು ಓ ಏನು ಓದಿದ್ದೀರಾ ಅಂತ ಸೊ ಇಲ್ಲಿ ನೋಡ್ಕೋಬೋದು. ಬೇಕಾದ್ರೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಡಿಗ್ರಿ ಅಥವಾ ಡಿಪ್ಲೊಮೊ ಎರಡೂ ಕಾಣ್ತಾ ಇದೆ ನಿಮಗೆ. ನೀವು ಯಾವುದನ್ನು ಓದಿರ್ತೀರ ಅದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿಲಿ ನೀವು ಸಿ ಬಿ ಎಸ್ ಸಿನ, I C S C ಇಲ್ಲ ಪಿ ಯು ಸಿ ಯಾವ್ದು ಮಾಡಿರ್ತೀರ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮ್ಮ ಒಂದು ಯೂನಿವರ್ಸಿಟಿ ಏನಿರುತ್ತೆ ಆ ಒಂದು ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ತಾತ್ಕಾಲಿಕ ಪದವಿ ಅಥವಾ ಡಿಪ್ಲೊಮಾ ಪ್ರಮಾಣ ಪತ್ರ ನೋಂದಣಿ ಸಂಖ್ಯೆಯನ್ನು ನಮೂದಿಸಿ ಅಂತ, ಅಂದರೆ ನಿಮಗೆ ಒಂದು ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಏನಿರುತ್ತೆ, ನಿಮ್ಗೆ ಒರಿಜಿನಲ್ ಬಂದಿಲ್ಲ ಅಂದರೆ ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ಗಳ ಸಂಖ್ಯೆ ಏನಿರುತ್ತೆ ಅದನ್ನು ತೊಗೊಂಡು ಬೇಕಾದ್ರೆ ನೀವು ಡೀಟೇಲ್ಗಳನ್ನ ಹಾಕಿ ನಿಮ್ಮ ನೋಂದಣಿ ಸಂಖ್ಯೆ, ರಿಜಿಸ್ಟರ್ ನಂಬರ್ ಏನಿದೆ ಆ ಒಂದು ರಿಜಿಸ್ಟರ್ ನಂಬರ್ನ ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಅಭ್ಯರ್ಥಿ ಹೆಸರು, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿಯೇ ನೀವು ಒಂದು ಅಭ್ಯರ್ಥಿನ ಹೆಸರೇನಿರುತ್ತೆ ಆ ಒಂದು ಹೆಸರನ್ನ ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಯಾವ ಒಂದು ಕಾಲೇಜ್ ಇರುತ್ತೆ ಆ ಒಂದು ಕಾಲೇಜನ್ನು ಸಹ ಆ ಒಂದು ಕಾಲೇಜ್ ನೇಮನ್ನು ಹಾಕಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ಫಲಿತಾಂಶದ ದಿನಾಂಕ, ಅಂದರೆ ನೀವು ಯಾವಾಗ ರಿಸಲ್ಟ್ ಬಂತೋ ಆ ರಿಸಲ್ಟು ಡೇಟ್ ಏನಿದೆ ಆ ರಿಸಲ್ಟ್ ಡೇಟ್ನು ಸಹ ನೀವು ಮೆನ್ಷನ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಅದಾದಮೇಲೆ ನಿಮಗೆ ಒಂದು ಒಂದು ಗೃಹವಾಸಿ ಪರಿಶೀಲನೆ ಆಯ್ಕೆ ಅಂತ ನಾವು ಹೇಳಿದೆ, ಡೊಮಿಸಿಯಲ್ ವೆರಿಫಿಕೇಷನ್ ಅಂತ, ಅದು ಬಂದು ನಿಮಗೆ ಇದರಲ್ಲಿ ಮಾಡ್ತಾ ಹೋಗ್ತಾರೆ. ಈ ಒಂದು ಆಯ್ಕೆನ ತಗೋಬೇಕು. ಆ ಆಯ್ಕೆಯಲ್ಲಿ ನೋಡ್ಕೋಬೋದು ನೀವು ಏನೇನೆಲ್ಲ ಕೊಡ್ಬೋದು ಅಂತಂದರೆ, ನೀವು ಒಂದು ಡಿಗ್ರಿದಾಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಸಿ ಇ ಟಿ ನಂಬರ್ ಆಗಿರ್ಬೋದು, ಇಷ್ಟರಲ್ಲಿ ಯಾವ ನಂಬರ್ ಬೇಕಾದ್ರೂ ನೀವು ಹಾಕಿ ನೀವು ಕರ್ನಾಟಕದ ನಿವಾಸಿ ಅಂತ ನೀವು ಅಲ್ಲಿ ದೃಢೀಕರಣನ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮಗೆ ಇಲ್ಲಿ ಅಪ್ಲಿಕೆಂಟ್ ಕಮ್ಯುನಿಕೇಷನ್ ಡೀಟೇಲ್ಸ್ ಅಂದರೆ ನಿಮ್ಮ ಅರ್ಜಿದಾರರ ಸಂಪರ್ಕ ವಿವರಗಳು ಏನಿದೆ, ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ಇಮೇಲ್ I D, ನೀವು ಯಾರು ಅರ್ಜಿ ಹಾಕ್ತಾ ಇರ್ತೀರ ಅವ್ರದ್ದು ಮೊಬೈಲ್ ನಂಬರ್ ಮತ್ತು ಇಮೇಲ್ I D ಏನಿದೆ ಅದೆರಡೂ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ಅಡಿಷನಲ್ ಡೀಟೇಲ್ಸ್ ಅಂತ ನಿಮಗೆ ಇಲ್ಲಿ ಅಡಿಷನಲ್ ಡೀಟೇಲ್ಸ್ ಇದೆ. ಈ ಅಡಿಷನಲ್ ಡೀಟೇಲ್ಸಲ್ಲಿ ನಿಮಗೆ ಒಂದು ನಿಮ್ಮ ಒಂದು ಯಾವ ಕ್ಯಾಸ್ಟ್ ಇದೆ ಆ ಒಂದು ಕ್ಯಾಸ್ಟನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ನೋಡ್ಕೋಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ, ಸಾಮಾನ್ಯ ಅಂತ ಏನಿದೆ ಇದಿಷ್ಟರಲ್ಲಿ ಯಾವ ಒಂದು ಒಂದು ನೀವು ಕಮ್ಯುನಿಟಿಯವ್ರಿಗೆ ಸೇರಿರ್ತೀರ ಆ ಒಂದು ಸಮುದಾಯನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಯ್ಕೆ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡ್ಕೋಬೋದು ನಿಮಗೆ ಅಂಗವಿಕಲತೆ ಇದೆಯೇ, do you have a disability ಅಂತ ಏನು ಕಾಣ್ತಾ ಇದೆ. ಇದರಲ್ಲಿ ನಿಮ್ಗೇನೋ ಅಂಗವಿಕಲತೆ ಇದ್ದರೆ ಎಸ್ ಅಂತ ಕೊಡಬೇಕಾಗತ್ತೆ. ಎಸ್ ಅಂತ ಕೊಟ್ಟರೆ ನಿಮಗೆ U D I D card ನಂಬರ್ನ ಹಾಕಬೇಕಾಗತ್ತೆ, ಇಲ್ಲ ಅಂದರೆ ನೋ ಅಂತ ಕೊಡಬೇಕಾಗತ್ತೆ. ನೋ ಅಂತ ಕೊಟ್ಟು ನೀವು ಇಲ್ಲಿ ನಿಮ್ಗೆ ಏನು ಕಾಣ್ತಾ ಇದೆ ಒಂದು ವೆರಿಫಿಕೇಷನ್ ಕೋಡು, ಕ್ಯಾಪ್ಚಾ ಏನು ಕಾಣ್ತಾ ಇದೆ, ಈ ಒಂದು ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡ್ತಿದ್ದಂಗೆ ನೀವು ಪ್ರತಿಯೊಂದೂ ಡೀಟೇಲ್ಸ್ಗಳೆಲ್ಲ ಸರಿ ಇದೆಯಾ ಅಂತ ಫುಲ್ಲಾಗಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡಾದ್ಮೇಲೆ ಸಬ್ಮಿಟ್ ಅಂತ ಏನಿದೆ ಆ ಒಂದು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಯುವ ನಿಧಿ ಅಪ್ಲಿಕೇಶನ್ ಹಾಕೋದಕ್ಕೆ ಒಂದು ಸಂಪೂರ್ಣ ಮಾಹಿತಿ ಆಗಿರುತ್ತೆ. ಇದೆಲ್ಲ ಆದಮೇಲೆ ನೀವು ಸಬ್ಮಿಟ್ ಕೊಟ್ಟಾದಮೇಲೆ ನಿಮ್ಮದೊಂದಷ್ಟು ಡಾಕ್ಯುಮೆಂಟ್ಗೆಲ್ಲ ಅಪ್ಲೋಡ್ ಕೇಳುತ್ತೆ. ಅಪ್ಲೋಡ್ ಮಾಡ್ತು ಅಂತಂದರೆ ನೀವು ಅರ್ಜಿ ಹಾಕಿರುವಂಥ ಸಕ್ಸಸ್ಫುಲ್ ಆಗಿರುವಂಥ ಒಂದು ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಜನ್ರೇಟ್ ಆಗುತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಯುವ ನಿಧಿಗೆ ಯಾವ ರೀತಿ ಅರ್ಜಿ ಹಾಕಬೇಕು, ಏನೇನೆಲ್ಲ ದಾಖಲಾತಿ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ. ನಿಮಗೇನಾದ್ರು ಅರ್ಜಿ ಹಾಕೊಳ್ಳೋಕ್ಕೆ ಬರಲಿಲ್ಲ ಅಂತಂದರೆ ನೀವು ನಮಗೆ ಏನೇನು ಡೀಟೇಲ್ಸ್ಗಳಿದೆ ಆ ಡೀಟೇಲ್ಸ್ಗಳನ್ನ ನಮ್ಮ ಒಂದು ಡಿಸ್ಕ್ರಿಪ್ಷನ್ ನಮ್ಮ ವಾಟ್ಸಪ್ ಗ್ರೂಪ್ ಇರುತ್ತೆ, ನೀವು ಗ್ರೂಪಿಗೆ ಜಾಯ್ನ್ ಆಗಿ ನಮಗೆ ಡೀಟೇಲ್ಸ್ಗಳನ್ನ ಶೇರ್ ಮಾಡಿದ್ರೆ ನಾವು ಸಹ ನಿಮಗೆ ಅರ್ಜಿಗಳನ್ನ ಹಾಕ್ಕೊಡ್ತಾ ಹೋಗ್ತೀವಿ. ಯಾರು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿರ್ತಾರೆ ಅಂಥವ್ರಿಗೆ ಉಚಿತವಾಗಿ ಅರ್ಜಿಗಳನ್ನ ಹಾಕ್ಕೊಡ್ತಾ ಹೋಗ್ತೀವಿ. ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ಆಗಿಲ್ಲ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ, ಆ ಚಾರ್ಜಸ್ನ ಕೊಟ್ಟು ಅಪ್ಲಿಕೇಶನ್ ಹಾಕಿಸ್ಕೋಬೋದಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಒಂದು ಯಾವ ರೀತಿ ನೀವು ಅಪ್ಲಿಕೇಶನ್ ಹಾಕೋದು ಅಂತ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಒಂದು ವೀಡಿಯೋ ಮಾಡಿ ಸಹ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ ಯಾವ ರೀತಿ ಅರ್ಜಿ ಹಾಕೋದು ಅನ್ನೋದನ್ನ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much.